ನೀವಿನ್ನೂ ನಿಮ್ಮ ಜಮೀನುಗಳ ಪೌತಿ ಖಾತೆಯನ್ನು ಮಾಡಿಸಿಲ್ಲವೇ? ಚಿಂತೆ ಬೇಡ, ಈಗ ಪೌತಿ ಖಾತೆ ಮಾಡಿಸುವುದು ಬಹಳ ಸುಲಭ. ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ 2 ವರ್ಷಗಳಿಂದ ಪೌತಿ ಖಾತೆ ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯಲ್ಲಿ ಈಗಾಗಲೇ 2000ಕ್ಕೂ ಹೆಚ್ಚು ಪೌತಿ ಖಾತೆಗಳನ್ನು ವಿಲೇವಾರಿ ಮಾಡಿದ್ದು, ಇನ್ನೂ 3000ಕ್ಕೂ ಹೆಚ್ಚು ಪೌತಿ ಖಾತೆಗಳು ಬಾಕಿ ಇದ್ದು, ಯಾವುದೇ ಅಧಿಕ ದಾಖಲೆಗಳಿಲ್ಲದೆ ಸರಳವಾಗಿ ಪೌತಿ ಖಾತೆಯನ್ನು ಮಾಡಿಸಲು ನಿಮಗೆ ಸುವರ್ಣಾವಕಾಶ. ನಂದಗುಡಿ ಹೋಬಳಿಯ ಉಪ ತಹಶೀಲ್ದಾರಾದ ಮಂಜುನಾಥ್ರವರು ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದು, ಆಧಾರ್ ಕಾರ್ಡ್ ಹಾಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಫೋನ್ ನಂಬರ್, ವಂಶವೃಕ್ಷ, RTC ಪಹಣಿಯನ್ನು ತಂದುಕೊಟ್ಟರೆ ಸಾಕು, ನಿಮಗೆ ಪೌತಿ ಖಾತೆ ಈಗ ಸುಲಭವಾಗುತ್ತದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಮನವಿ. ಸ್ಕ್ರೀನ್ ಮೇಲೆ ಬರುವ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು ಅಥವಾ ನಂದಗುಡಿ ಉಪತಹಶೀಲ್ದಾರ್ ಅವರ ಕಚೇರಿಗೆ ತೆರಳಿ ದಾಖಲೆಗಳನ್ನು ನೀಡುವ ಮುಖಾಂತರವಾಗಿ ನಿಮ್ಮ ಪೌತಿ ಖಾತೆಯನ್ನು ಮಾಡಿಸಿಕೊಳ್ಳಿ.
ನನ್ನ ನಂದಗುಡಿ ಹೋಬಳಿಯ ರೈತ ಬಾಂಧವರಲ್ಲಿ ವಿನಂತಿ ಏನಂದ್ರೆ, ಮಾನ್ಯ ಸರ್ಕಾರ ಸುತ್ತೋಲೆಯಂತೆ ಕಳೆದ 2 ವರ್ಷಗಳಿಂದ ಪೌತಿ ಖಾತಾ ಆಂದೋಲನ ಕಾರ್ಯಕ್ರಮ ನಮ್ಮ ಇಲಾಖೆಯಿಂದ, ಕಂದಾಯ ಇಲಾಖೆಯಿಂದ ಜಾರಿಯಲ್ಲಿದ್ದು, ಈ ಪೌತಿ ಖಾತಾ ಆಂದೋಲನದಲ್ಲಿ ಈ ಹಿಂದೆ ಕಳೆದ 2024-25ರಲ್ಲಿ ಒಟ್ಟು 3000 ಖಾತೆಗಳನ್ನು ಮಾಡಲಾಗಿರುತ್ತದೆ. ಇನ್ನು 5769 ಖಾತೆದಾರರ ಸರ್ವೆ ನಂಬರ್ಗಳಲ್ಲಿ ಪೌತಿ ಖಾತೆ ಆಗಲು ಬಾಕಿ ಇದ್ದು, ಎಲ್ಲ ನನ್ನ ರೈತ ಬಾಂಧವರು ಮತ್ತು ಅವರ ವಾರಸುದಾರರು ಮತ್ತು ಅವರ ಉತ್ತರಾಧಿಕಾರಿಗಳಲ್ಲಿ ಮನವಿ ಏನೆಂದರೆ, ಸುತ್ತೋಲೆಯಂತೆ ಎಲ್ಲ ಪೌತಿ ವಾರಸು ಮೇರೆಗೆ ಉತ್ತರಾಧಿಕಾರಿಗಳು ಮತ್ತು ನೇರ ವಾರಸುದಾರರಿಗೆ ಎಲ್ಲ ಪೌತಿ ಖಾತೆಗಳನ್ನು ನೆರವೇರಿಸಿಕೊಂಡು ಈ ಒಂದು ಪೌತಿ ಖಾತಾ ಆಂದೋಲನದ ಕಟ್ಟುನಿಟ್ಟಾಗಿ ಎಲ್ಲರ ಒಂದು ಸರ್ಕಾರದ ಒಂದು ಮನ್ನಣೆ ತೆಗೆದುಕೊಂಡಿರುವ ಕಾರಣ ಎಲ್ಲ ಸಾರ್ವಜನಿಕರು ಮತ್ತು ರೈತರುಗಳು ಇದರ ಸದುಪಯೋಗ ಪಡಿಸಿಕೊಂಡು ಎಲ್ಲ ಯಶಸ್ವಿ ಮಾಡಬೇಕಾಗಿ ಕೋರ್ತೇನೆ. ಈ ನಿಟ್ಟಿನಲ್ಲಿ ಪೌತಿ ಖಾತಾ ಆಂದೋಲನದ ಸದುಪಯೋಗವನ್ನು ಹಲವಾರು ವರ್ಷಗಳಿಂದ ಖಾತೆದಾರರು ಪೌತಿಯಾಗಿದ್ದರೂ ಅವರ ವಾರಸುದಾರರುಗಳು ಪೌತಿ ಖಾತೆ ಮಾಡಿಸಿಕೊಳ್ಳಲಾಗದೆ ಅಥವಾ ಮಾಹಿತಿ ಇಲ್ಲದೆ ಇರುವ ಕಾರಣದಿಂದಾಗಿ ಎಲ್ಲ ನನ್ನ ರೈತ ಬಾಂಧವರಲ್ಲಿ ಮನವಿ ಏನೆಂದರೆ, ಈ ಒಂದು ಸದುಪಯೋಗವನ್ನು ಎಲ್ಲ ಖಾತೆದಾರರ ವಾರಸುದಾರರು, ಉತ್ತರಾಧಿಕಾರಿಗಳು ಇದನ್ನು ಉಪಯೋಗಿಸಿಕೊಳ್ಳಲು ಕೋರಿದೆ. ಅದಕ್ಕಾಗಿ ಹೆಚ್ಚಿನ ದಾಖಲಾತಿಗಳ ಅವಶ್ಯಕತೆ ಇರೋದಿಲ್ಲ. ರನ್ನಿಂಗ್ RTC, ಪಹಣಿ ಮತ್ತೆ ವಂಶವೃಕ್ಷ ಈ ಎರಡು ದಾಖಲಾತಿಗಳೊಂದಿಗೆ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಒಂದಿಗೆ ಲಿಂಕ್ ಆಗಿರುವಂತಹ ಮೊಬೈಲ್ ಫೋನ್, ಆ ಮೊಬೈಲ್ ಫೋನ್ ನಂಬರ್ಗೆ OTP ಒಂದು ದಾಖಲಾಗುತ್ತದೆ. ಈ ದಾಖಲಾಗುವ ಒಂದು OTP mobile ಸಂಖ್ಯೆ, ಆಧಾರ್ ಕಾರ್ಡ್, ಪಹಣಿ ಪತ್ರಿಕೆ ಹಾಗೂ ವಂಶವೃಕ್ಷ ಈ ಒಂದು ದಾಖಲಾತಿಗಳೊಂದಿಗೆ ಎಲ್ಲ ವಾರಸುದಾರರು ಈ ಪೌತಿ ಖಾತೆ ಎಲ್ಲ ರೈತ ಬಾಂಧವರುಗಳು ಈ ಒಂದು ಪೌತಿ ಖಾತಾ ಆಂದೋಲನದ ಸದುಪಯೋಗ ಪಡೆದುಕೊಳ್ಳಲು ಕೋರಲಾಗಿದೆ.